ಶಿಕ್ಷಕ ಅಂದರೆ ಬರೀ ಬೋಧನೆ ಮಾಡೋದಷ್ಟೇ ಅಲ್ಲ, ಮಗುವಿನ ಎಲ್ಲ ರೀತಿಯ ಮನೋಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವನಿಗೆ ಸೂಕ್ತವಾದಂತಹ ಪರಿಸರ, ಪರಿಜ್ಞಾನವನ್ನು ಒದಗಿಸುವಂಥನೇ ನಿಜವಾದ ಶಿಕ್ಷಕ ಅಂತ ಹೇಳ್ಬೋದು. ನಮಸ್ಕಾರ, ನನ್ನ ಹೆಸರು ಶೀಲಾ ರಾಣಿ ಅಂತ. ನಾನು ಈಗ 30 ವರ್ಷಗಳಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಚಿಕ್ಕಪೇಟೆಗೆ 2 ವರ್ಷಗಳಿಂದ ನಾನು ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮುಂಚೆ ಇಲ್ಲಿ 200-300 ಜನ ಮಕ್ಕಳು ಓದ್ತಾಯಿದ್ರು ಈ ಶಾಲೆಯಲ್ಲಿ. ಪ್ರೈಮರಿ ಶಾಲೆ ಇತ್ತು. ಯಾವ ಕಾಂಪ್ಲೆಕ್ಸ್ ನಿರ್ಮಾಣ ಆಗೋಯ್ತು, ಇಲ್ಲಿ ಸ್ಕೂಲ್ ಇದೆ ಅಂತಲೂ ಎಷ್ಟೋ ಮಕ್ಕಳಿಗೆ ಗೊತ್ತಾಗ್ದಲೆ ದಾಖಲಾತಿನೂ ಕಡಿಮೆ ಆಯಿತು. ಮಕ್ಕಳಿಗೆ ಜಾಸ್ತಿ ವಾಣಿಜ್ಯದ ಕಡೆ ಗಮನ ಹರಿತಾ ಹೋಯ್ತು, ಓದಿನ ಕಡೆ ಆಸಕ್ತಿ ಕಡಿಮೆ ಆಗ್ತಾ ಬಂತು. ಬಿಸ್ನೆಸ್ ಏರಿಯಾ ಇರೋದ್ರಿಂದ ಮಕ್ಕಳಿಗೆಲ್ಲ ಬಿಸ್ನೆಸ್ ಮಾಡಬೇಕು ಅನ್ನೋದು, ನಾನು ಬೇಗ ಶ್ರೀಮಂತ ಆಗಬೇಕು, ಬೇಗ ದುಡಿಬೇಕು ಅನ್ನೋ ಕಾನ್ಸೆಪ್ಟ್ಗಳು ಜಾಸ್ತಿ ಇದೆ. ಒಂದಾದರೆ, ಎರಡನೇದು ಅವ್ರ ಪೇರೆಂಟ್ಸ್ಗಳು, ಅವರಿಗೆ ಮಕ್ಕಳು ಓದೋದು ಇಷ್ಟ ಇರಲ್ಲ. ಅವ್ರು ಅದೇ ಮಕ್ಕಳು ದುಡಿತಾ ಇದ್ದರೆ ಅವರಿಗೆ ಆದಾಯ ಹೆಚ್ಚಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟು. ಇಷ್ಟೆಲ್ಲದ್ರ ಮಧ್ಯೆ ನಾವು ಮಕ್ಕಳನ್ನು ಕರ್ಕೊಂಬರ್ಬೇಕಾಗತ್ತೆ. ನಾನು ಇಲ್ಲಿಗೆ ಬಂದಾಗ ಶಾಲೆ ನಮ್ಮದಾಗಿರಲಿಲ್ಲ. ಅಂದರೆ ಇದನ್ನು ಲೀಸಿಗೆ ಬೇರೆಯವರು ಕೊಟ್ಟು ಅದನ್ನು ತಹಶೀಲ್ದಾರು ಬೇರೆ ಇಲಾಖೆಯವರು ಇದರಿಂದ ಲೀಸ್ ಅಮೌಂಟನ್ನು ತೊಗೊತಾ ಇದ್ರು. ಶಾಲೆಗೆ ಯಾವುದೇ ರೀತಿಯಾದಂತಹ ಆದಾಯ ಬರ್ತಾ ಇರಲಿಲ್ಲ.
ನಂತರ ನಾನು ನೋಡಿದಾಗ ಇದು ನಮ್ಮ ಶಾಲೆ ಮಕ್ಕಳಿಗೆ ಇವನ್ ಆಟ ಆಡೋದಕ್ಕೂ ಸಹ ಅವರಿಗೆ ಜಾಗ ಇಲ್ಲ. ಆ್ಯಕ್ಚುಲಿ ಮನೇಲಿ ನನ್ನ ತಂದೆ ಟೀಚರು, ಏನಾರ ಆಗಲಿ ಪಾಪ ಮಕ್ಕಳಿಗೆ ಆ ಬಿಲ್ಡಿಂಗ್ ಉಳಿಸ್ಕೊಡು, ಬಡ ಮಕ್ಕಳು ಓದ್ತಾ ಇರೋ ಶಾಲೆ, ಪರವಾಗಿಲ್ಲ ನಾನು ಇಲ್ಲಿ ಮಕ್ಕಳು ನೋಡ್ಕೊತೀನಿ, ನೀನು ಅವ್ರ ಜೊತೆಗೆ ಓಡಾಡು, ಉಳಿಸ್ಕೊಡು ಶಾಲೆನ ಅಂತ ಪ್ರತಿ ಸಲ ಅವ್ರು ನನಗೆ ಬೆಂಬಲವಾಗಿ ಇರ್ತಾಯಿದ್ರು ನನ್ನ ತಂದೆ. ಎಲ್ಲ ಸಮಸ್ಯೆಗಳನ್ನು ನೋಡಿದಾಗ ನನಗೆ ಇವ್ರಿಗೇನಾರು ಒಂದು ಮಾಡಬೇಕು ಅಂತ ಅನಿಸ್ತು. ಹಾಗೂ ನಮ್ಮ ಶಾಲೆ ಹೆಸರಿಗೆ ನಮ್ಮ ಜಾಗವನ್ನು ವಾಪಸ್ ತೊಗೊಂಬರ್ಬೇಕು ಅಂತಲೂ ಮನಸ್ಸಿಗೆ ಆಲೋಚನೆ ಬಂತು. ಶಾಲೆ ನಿಂದಲ್ಲ, ಇದು ನಮ್ಮ ಜಾಗ ಅನ್ನುತ್ತಾನೆ ತುಂಬ ಕಡೆಯಿಂದನೂ ನನಗೆ ಉತ್ತರಗಳು ಬರ್ತಾಯಿತ್ತು. ಸರಿಯಾದ ಆಧಾರ ಇಲ್ದಲೇ ನಾನು ತುಂಬ ದಿನ ಹುಡುಕಾಡಿದೆ ಆ ಆಧಾರಗಳನ್ನ. ಹಾಗಾಗಿ ಸ್ವಲ್ಪ ಅಲ್ಲೆಲ್ಲ ಅಡಚಣೆ ಆಯಿತು ನನಗೆ. ಅವರು ನನ್ನನ್ನು ಫಾಲೋ ಮಾಡ್ತಾಯಿದ್ದಾರೆ ಕೆಲವರು ಅಂತ ಗೊತ್ತಾದಾಗ ಅನ್ನಿಸ್ತು, ತಲೆ ಕೆಡಿಸ್ಕೊಂಡಿಲ್ಲ ನಾನು. ಈ 2 ವರ್ಷ ಸ್ವಲ್ಪ ಕಠಿಣವಾಗೇ ಇತ್ತು ನನಗೆ. 2022 ಜನವರಿಲಿ ಶುರುವಾಗಿದ್ದು 2023 ಸೆಪ್ಟೆಂಬರ್ ತನಕನೂ ಈ ಹೋರಾಟ ಆಯಿತು. ಈಗ ಜಾಗ ನಮ್ಮದಾಗಿದೆ. ನಂತರ ಇದರಲ್ಲಿ ಏನಾದರೂ ಮಕ್ಕಳಿಗೆ ವ್ಯವಸ್ಥೆ ಆಗುವಂಥ ಅನುಕೂಲ ಇದ್ದರೆ ಗೌರ್ಮೆಂಟು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮೌಲ್ಯ ಶಿಕ್ಷಣ ಇಲ್ಲ ಅಂತಂದರೆ ಮಕ್ಕಳಿಗೆ ನಾವು ಸರಿ ದಾರಿಗೆ ತರೋದಕ್ಕೆ ಸಾಧ್ಯ ಇಲ್ಲ. ವಿವೇಕಾನಂದರವರ ದಾರಿಯಲ್ಲೇ ಮಕ್ಕಳು ನಡೆಯೋ ಹಾಗೆ, ಶಿಸ್ತಿನಿಂದ ಸಂಯಮದಿಂದ ನಡೆಯೋ ಹಾಗೆ ಅವರನ್ನು ಸರಿ ದಾರಿಗೆ ತರುವಲ್ಲಿ ನಾವು ಶಿಕ್ಷಕರಾದವರು ಕರ್ತವ್ಯವನ್ನು ನಿರ್ವಹಿಸಬೇಕಾಗುತ್ತೆ. ನಾವು ಸರ್ಕಾರಿ ನೌಕರರು, ಸರ್ಕಾರ ನಮಗೆ ಗೌರವ ಎಷ್ಟೊಂದು ಇರೋದಕ್ಕೆ ಕೆಲಸ ಆಗಲಿ, ಮನೆ ಆಗಲಿ ಎಲ್ಲದೂ ಸಹ ನಮಗೆ ಕೊಟ್ಟಿದೆ. ಅದು ನಾವು ಸಲ್ಲಿಸ್ತಾ ಇರೋ ಒಂದು ಚಿಕ್ಕ ಋಣ ಅಂತ ಹೇಳ್ಬೋದು ಅಷ್ಟೇ. ನಾವು ಬೇಕಾದಷ್ಟು ಇನ್ನೂ ಸಾಧಿಸೋದು ಬೇಕಾದಷ್ಟಿದೆ ಜೀವನದಲ್ಲಿ, ಆದರೆ ಇದು ಒಂದು ಚಿಕ್ಕ ಭಾಗ ಅಂತ ನಾನು ತಿಳ್ಕೊಂಡಿದ್ದೀನಿ.